ಮಹಾಕಾಯ
ಮಹಾಕಾಯ
ಸೂರ್ಯಕೋಟಿ ಸಮಪ್ರಭಾ.
ಹೌದು ಹೌದು.
ನಿರ್ವಿಘ್ನಮ ಕುರ್ಮೇ ದೇವೋ ಸರ್ವ ಕಾರ್ಯೇಶು ಸರ್ವದಾ ಸರ್ವದಾ ಎನ್ನುತ್ತಾ
ಹಾ ಹಾ ಎನ್ನುತ್ತ ಎನ್ನುತ್ತ
ಪ್ರಥಮದಲ್ಲಿ ಬಂದು
ಹೌದು ಹೌದು.
ಯಾವ ಅಂಡಜ ಇಪ್ಪತ್ತೊಂದು ಲಕ್ಷ, ಪಿಂಡಜ ಇಪ್ಪತ್ತೊಂದು ಲಕ್ಷ,
ಹೌದು.
ಜಲಜ ಇಪ್ಪತ್ತೊಂದು ಲಕ್ಷ, ಉದ್ಬೀಜ ಇಪ್ಪತ್ತೊಂದು ಲಕ್ಷ,
ಹಾ ಹಾ
ಇರುವ ಎಂಬತ್ತ ನಾಲ್ಕು ಲಕ್ಷ ಜೀವರಾಶಿಗಳಿಗೆ ಅನ್ನವನ್ನು ಹಾಕಿ ಸಲ್ಲುತ್ತಿರ್ತಕ್ಕಂಥ
ಯಾರೀಪ?
ಯಾವ ಪಂಚಮುಖದ ಪರಮೇಶ್ವರನು ಎನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು
ಮರಿಸಿಕೊಂಡು
ಆತನ ಸದಾಜಾತ ಮುಖದಿಂದ ಉದ್ಭವಿಸಿ ಬಂದಿರತಕ್ಕಂಥ
ಯಾರೀಪ?
ಯಾವ ಕರಿತಲಿ ಮಾನವರ ಉದ್ಧಾರಕ್ಕಾಗಿ ಮರ್ತೆ ಕೆಳೆದು ಬಂದಿರತಕ್ಕಂಥ
ಯಾರಿಪ್ಪ ಇಂಥ ಮಹಾತ್ಮರು?
ಯಾವ ಆಂಧ್ರ ಪ್ರದೇಶದ ನೆಲ್ಲೂರ ಜಿಲ್ಲೆಯ
ಹೌದು ಹೌದು.
ಕೊಲ್ಲಿಪಾಕಿ ಸೋಮೇಶ್ವರ ಲಿಂಗದಲ್ಲಿ ಸೋಮವಾರ ದಿನ ಬೆಳಗಿನ ಜಾವದಲ್ಲಿ ಉದ್ಭವಿಸಿ ಬಂದಿರತಕ್ಕಂಥ
ಯಾರಿಪ್ಪ?
ಅರಿತು ಏಳುನೂರ ವರ್ಷ ಸಂಚಾರವನ್ನಗೈದು
ಹಾ ಹಾ
ಅರಿಯದೆ ಏಳುನೂರ ವರ್ಷ ಸಂಚಾರವನ್ನಗೈದು
ಹೌದು ಹೌದು.
ಯಾವ ಸಿದ್ಧರಲ್ಲಿಯೇ ಸಿದ್ಧ ಅನಿಸಿಕೊಂಡು
ಹಾ ಹಾ
ನಾಥ ಪಂಥದಲ್ಲಿ ರೇಣುಕನಾಥನೆಂದೇ ಖ್ಯಾತಿ ಪಡೆದಿರ್ತಕ್ಕಂಥ
ಇವ್ರು ಯಾರಿಪ್ಪ?
ಯಾವ ನನ್ನಪ್ಪ ಆದಿ ಜಗದ್ಗುರು ರೇವಣ ಸಿದ್ದೇಶ್ವರ ಕರ್ತೃಗದಿಗೆ ನನ್ನ ದೀರ್ಘದಂಡ ಹೊತ್ತು ನಮಸ್ಕಾರಗಳನ್ನು ತಿಳಿಸುತ್ತಾ
ತಿಳಿಸುತ್ತ
ಯಾವ ರೇವಣ ಸಿದ್ದೇಶ್ವರ ಆತ್ಮೀಯ ಶಿಷ್ಯನೆನಿಸಿಕೊಂಡಿರ್ತಕ್ಕಂಥ
ಇವ್ರು ಯಾರಿಪ್ಪ?
ಸುವರ್ಣ ಕರ್ನಾಟಕ ವಿಜಯಪುರ ಜಿಲ್ಲಾ
ಹೌದು ಹೌದು.
ನೂತನ ನಿಡಗುಂದಿ ತಾಲೂಕಿನ
ಹಾ ಹಾ
ಚಂದನಗಿರಿ ಗ್ರಾಮದಲ್ಲಿ ಬಾಲಬರಮಯ ದೇವರ ಕಂದ ಸೂರಾವತಿ ಸುತನಾಗಿ ಜನಿಸಿ ಬಂದು
ಜನಿಸಿ ಬಂದು
ಹತ್ತರ ಚಾವತಿ ಸುತನಾಗಿ ಜನಿಸಿ ಬಂದು
ಹಾ ಹಾ
ಬಾಲ್ಯದಲ್ಲೇ ಮೊದಲಿಗೆ ನಂದನವನದಲ್ಲೇ ಉಯ್ಯಾಲೆ ಆಡಿರ್ತಕ್ಕಂಥ ಯಾವ ಅಕ್ಕ ಮಾಯನ ಕೈಯಲ್ಲಿ ಸಿಕ್ಕು ಜಾಕಿ ಜತನವಾಗಿ ಮಂದನಗಿರಿಯಲ್ಲಿ ಬೆಳೆದಿರ್ತಕ್ಕಂಥ
ಹೌದು ಹೌದು. ಯಾರಿಪ್ಪ? ಇವ್ರು ಯಾರಿಪ್ಪ?
ಯಾವ ದುಷ್ಟರನ್ನ ಸಂಹಾರ ಮಾಡಿ ಶಿಷ್ಟರನ್ನ ಪರಿಪಾಲನೆ ಮಾಡಿರ್ತಕ್ಕಂಥ
ಹೌದು ಹೌದು.
ಯಾವ ಹರಿಯುವ ಹಾವಿನ ಗಂಡ, ಉರಿಯುವ ಕಿಚ್ಚಿನ ಗಂಡ,
ಹೌದು ಹೌದು.
ಯಾವ ಗಾಂಜಿಕೋರ ದೇವರ ಗಾರುಡು ಗಿದ್ದ ದೇವರ ಎನಿಸಿಕೊಂಡಿರ್ತಕ್ಕಂಥ
ಇವ್ರು ಯಾರಿಪ್ಪ?
ಯಾವ ನನ್ನಪ್ಪ ಲಿಂಗವೀರನ ಪವಿತ್ರ ಪಾದಕ್ಕೂ ಕೂಡ ನನ್ನ ದೀರ್ಘದ ಹೊತ್ತು ನಮಸ್ಕಾರಗಳನ್ನು ತಿಳಿಸುತ್ತಾ
ತಿಳಿಸುತ್ತ
ಯಾವ ಲಿಂಗಬೀರಣ್ಣ ದೇವರ ಆತ್ಮೀಯ ಶಿಷ್ಯ ನೆನೆಸಿಕೊಂಡಿರ್ತಕ್ಕಂಥ
ಇವ್ರು ಯಾರೀಪ?
ಯಾವ ಪುಣೆ ಜಿಲ್ಲಾ ಬಾರಾಮತಿ ತಾಲೂಕಿನ
ಹೌದು ಹೌದು.
ಬಿಲ್ವಾಡಪುರದ ಅರಸ ತಂದೆ ತುಕ್ಕಪ್ರಾಯ ತಾಯಿ ಅಮೃತಬಾಯಿ ಪುಣ್ಯ ಉದರದೊಳಗ ಜನಿಸಿ ಬಂದು
ಜನಿಸಿ ಬಂದು
ಬಾಲ್ಯದಲ್ಲಿ ಕಿಲಾರಗಳನ್ನ ಹೂಡಿಕೊಂಡು ಯೌವನದಲ್ಲಿ ಗುರುವಿನ ಕೂಡಿಕೊಂಡಿರ್ತಕ್ಕಂಥ
ಹೌದು ಹೌದು. ಇವ್ರು ಯಾರೀಪ?
ಯಾವ ಶಿರಾಡೋಣ ಗ್ರಾಮದಲ್ಲಿ ಶುದ್ಧ ವೀರನ ನಾಳಾಗಿ ದುಡಿದು ಬಂದು ಕಾಡಿದಂತ ಗುರುವಿಗೆ ಬೇಡಿದ್ದನ್ನು ತಂದುಣಿಸಿ ಸಾಕ್ಷಾತ್ ಶಿವ ಪಾರ್ವತಿಯರನ್ನು ಧರಣಿಗಿಳಿಸಿಕೊಂಡಿರ್ತಕ್ಕಂಥ
ಹೌದು ಹೌದು. ಹಾ ಹಾ. ಯಾರಿಪ್ಪ ಇಂಥ ಮಹಾತ್ಮರು?
ಯಾವ ಪವಾಡ ಪುರುಷ, ಯೋಗಿ ಪುರುಷ, ಸಿದ್ಧಿ ಪುರುಷ, ಮಹಿಮಾ ಪುರುಷ,
ಹೌದು ಹೌದು.
ಪವಾಡ ಪುರುಷ ಯಾವ ಹುಲಜಂತಿ ಗ್ರಾಮದಲ್ಲಿ ಹಿಂಬಾಗಿ ವಾಸಗೈದಿರ್ತಕ್ಕಂಥ ಯಾವ ಮಹಿಮಾಂತಕ ಮಾಳಿಂಗರಾಯನ ಕರ್ತೃಗತಿಗೆ ನನ್ನ ದೀರ್ಘದ ಹೊತ್ತು ನಮಸ್ಕಾರಗಳನ್ನು ತಿಳಿಸುತ್ತಾ
ಹೌದು ಹೌದು. ಯಾರೀಪ? ತಿಳಿಸುತ್ತ ತಿಳಿಸುತ್ತ ಹಾ ಇಲ್ಲೇ ಬರ್ರಿ ಹಾಡ್ತೀವಿ.
ಯಾವ ಮಾಳಿಂಗರಾಯನ ನಾಲ್ಕು ಮಂದಿ ಮಕ್ಕಳಿದ್ರು ಸಹಿತ ನೀ ಅವ್ರ ಕಡೆ ಲಕ್ಷ್ಯ ಕೊಡಕ್ ಹೋಗ್ಬೇಡ,
ಹೌದು ಹೌದು. ಅವ್ರು ಗಲಾಟೆ ಮಾಡಕತ್ರ ನಮ್ ಬಾಯ ನುಡಿ ಹಾರ್ತಾವತ್ತ.
ಇರ್ಲಿ.
ಹಾ ಹಾ.
ಯಾವ ಮಾಳಿಂಗರನ್ನ ನಾಲ್ಕು ಮಂದಿ ಮಕ್ಕಳಿದ್ರು ಸಹಿತ ಯಾವ ಸಾಕಿದ ಮಗನೆಂದೇ ಖ್ಯಾತಿ ಪಡೆದಿರ್ತಕ್ಕಂಥ
ಹೌದು ಹೌದು. ಯಾರೀಪ?
ಯಾವ ರೆಬರ ಬೀರಮುತ್ಯ ಸೋಮುತ್ಯ ಕಡೆ ಹೊತ್ತ ಕಣ್ಣು ಮುತ್ಯ ನಾಲ್ಕು ಮಂದಿ ಮಕ್ಕಳಿದ್ರು ಸಹಿತ ಸಾಕಿದ ಮಗನೆಂದೇ ಖ್ಯಾತಿ ಪಡೆದಿರ್ತಕ್ಕಂಥ ಯಾವ ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕಿನ ಯಾವ ಉಟ್ಗಿ ಗ್ರಾಮದಲ್ಲಿ ತಂದೆ ವೆಂಕಣ್ಣಗೌಡ ತಾಯಿ ಶಿವಲಿಂಗಮ್ಮ ಪುಣ್ಯ ಉದರದೊಳಗ ಜನಿಸಿ ಬಂದು
ಹೌದು. ಹಾ ಹಾ. ಯಾರೀಪ? ಹೌದು ಹೌದು. ಜನಿಸಿ ಬಂದು
ಯಾವ ಕಣಗಿಲು ಮಡದು ಕರ್ತೃ ಎಂದೇ ಖ್ಯಾತಿ ಪಡೆದಿರ್ತಕ್ಕಂಥ ಯಾವ ನೀರ ಮೇಲಿನ ಬೆಣ್ಣೆಯನ್ನು ತೆಗೆದು ಅಂಗೈಯೊಳಗ ಅಡಿಗೆ ಮಾಡಿ ಕ್ವಾನೂರು ಕರೆ ಸಿದ್ದೇಶ್ವರ ಊಟ ಮಾಡಿಸಿರ್ತಕ್ಕಂಥ
ಯಾರೀಪ? ಹಾ ಹಾ. ಯಾರೀಪ?
ಯಾವ ವಿಜಯಪುರ ಜಿಲ್ಲಾ ನೂತನ ತಿಕೋಟ ತಾಲೂಕಿನ ಬಿಜ್ಜರಗಿ ಗ್ರಾಮದಲ್ಲಿ ಹಿಂಬಾಗಿ ವಾಸಾಗಿದ್ದಿರ್ತಕ್ಕಂಥ ಯಾವ ಬುಳರಾಯ ಮುತ್ತನ ಪವಿತ್ರ ಪಾದಕ್ಕೂ ಕೂಡ ನನ್ನ ದೀರ್ಘದಂಡ ನಮಸ್ಕಾರಗಳನ್ನು ತಿಳಿಸುತ್ತಾ
ಹೌದು ಹೌದು. ಯಾರೀಪ? ತಿಳಿಸುತ್ತ ತಿಳಿಸುತ್ತ ಹೆಣ್ಮಕ್ಳು ಮಾಡೋ ಕೆಲಸ ಗಂಡ್ಮಕ್ಳು ಮಾಡಿದ್ರೆ ಹಚ್ಚ ಹಚ್ಚ ಅನ್ನೋದಕ್ಕದ ಅಲ್ಲಿ ಕೂತು ಕಡ್ಡಿ ಸಿಗಲ್ಲಿಗೆ ಅವ್ರಿಗೆ.
ಇರ್ಲಿ, ಮನ್ಯಾಗ ಸುಧರ ಸಾಲಾಗ್ಯದ.
ಹೌದೌದು.
ಬುಳರಾಯ ಮುತ್ತನ ಪವಿತ್ರ ಪಾದಕ್ಕೂ ಕೂಡ ನನ್ನ ದೀರ್ಘದಂಡ ನಮಸ್ಕಾರಗಳನ್ನ ತಿಳಿಸುತ್ತಾ
ತಿಳಿಸುತ್ತ
ಯಾವ ನನ್ನ ದಿವ್ಯ ಜ್ಞಾನಕ್ಕೆ ಜ್ಯೋತಿಯಾಗಿ ಬೆಳಗಿ
ಹೌದು.
ನನ್ನಲ್ಲಿರ್ತಕ್ಕಂಥ ಅಜ್ಞಾನದ ಕತ್ತಲೆಯನ್ನು ಹೊಡೆದೋಡಿಸಿ ಜ್ಞಾನದಡಿಗೆ ನಡೆಸಿ ತಂದಿರ್ತಕ್ಕಂಥ
ಇವ್ರು ಯಾರೀಪ?
ಯಾವ ದೇವರಿಬ್ಬರಿಗೆ ತಾಲೂಕಿನ ಜಾಲವಾದ ಗ್ರಾಮದಲ್ಲಿ ಹಿಂಬಾಗಿ ವಾಸಾಗಿದ್ದಿರ್ತಕ್ಕಂಥ
ಹೌದು ಹೌದು.
ಯಾವ ಭಕ್ತರ ಭಕ್ತಿಗೆ ಮೆಚ್ಚಿ ಹಳ್ಳದ ದಂಡೆಯಲ್ಲಿ ವಾಸಾಗಿದ್ದಿರ್ತಕ್ಕಂಥ
ಇವ್ರು ಯಾರಿಪ್ಪ?
ಯಾವ ಹಾಲಿನಂತ ಮನಸ್ಸುಳ್ಳ ಹಾಲು ಮರಡಿ ಸಿದ್ದೇಶ್ವರನ ಸಂಧಿಗೆ ಸಾವಿರ ಸಲ ನಮಸ್ಕರಿಸುತ್ತಾ
ನಮಸ್ಕರಿಸುತ್ತ
ಅದಕ್ಕೆ ತಮ್ಮ ಇವತ್ತಿನ ದಿವಸ ಏನಾಗ್ಯದಪ್ಪ ಅಂತ ಕೇಳಿದ್ರ, ಯಾವ ಪ್ರಧಾನ ಕಕ್ಕ ನೀರ್ಲಿಗೆ, ಯಾವ ವಾಸ್ತು ಮತ್ತ
ಏನಾಗ್ಯದ್ರಿಪ್ಪ? ಹೌದು ಹೌದು. ರಾತ್ರಿ ಹೊತ್ತು ಹತ್ತು ಅಂಟು ಆರು ಗಂಟೆಗೆ ನಿಮ್ಗೆ ಹತ್ತು ಸಾವಿರ ರೂಪಾಯಿ ನಿಮ್ಗೆ ಹಣ ಚಂದ ಮಾಡಿ ರೊಕ್ಕ ತಗೊಂಡಿರಿ.
ಏ ಯಾಕಪ್ಪ ಅಂತ ಕೇಳಿದ್ರ ರೊಕ್ಕ ತಗೊಂಡ್ರೆ ತಪ್ಪಾಗಂಗಿಲ್ಲ ಅಂತಲ್ಲ.
ಯಾಕಾಗ್ತಾವಣ ತಪ್ಪ?
ಯಾಕ ಮರ್ತ್ಯ ಮಂಡಲದೊಳಗ ಮಾನವ ಜನ್ಮಕ್ಕ ಹುಟ್ಟಿ ಬಂದಿಯಪ್ಪ ತಂದ ಬಳಿಕ
ಹಾ, ಅವ್ರ ಕೈ ಮೈಕೊತ್ ನಾ ಕುಂದ್ರಲ್ಲ ಓಟ.
ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರೆ ನಡೆಯುವ ಮನುಷ್ಯ ಸಹಜವಾಗಿ ಎಡಬೇಕಾಗ್ಯದ.
ಹಾ ಹೌದು.
ಎಡುತ್ತಿರ್ತಕ್ಕಂಥ ತಪ್ಪನ್ನ ನಿಮ್ಮ ಮನೆ ಮಕ್ಕಳು ತಪ್ಪು ಮಾಡಿದಾಗ
ಹಾ ಹಾ, ಆ ಮನಿ ಮಕ್ಕಳು ತಪ್ಪು ಮಾಡಿರ್ತಾವ, ನಾವ್ ಹೆಂಗಾದ್ರೂ ತಿದ್ಕೋಬೇಕಾಗ್ತಿರ್ತದ.
ಹಂಗೆ ಹೊಡಿಯದೆ ಬಡಿಯದೆ.
ನೀನು ರೊಕ್ಕ ತಗೊಳ್ಳದೆ ಬಂದ್ರ
ಒಂದು ಮಾತು ಹೇಳಿ, ರೊಕ್ಕ ಎದಕ್ ಬರ್ಲಕತ್ತದ ಮಾತು ಚಂತಾನ ಅಂದ್ರೆ ಒಂದು ಮಾತು ಹೇಳ್ತೀನಿ ನಿನಗನ.
ಹಾ ಹಾ, ಯಾಕ್ರಿಪ್ಪ?
ಯಾಕಪ್ಪ ಅಂತ ಕೇಳಿದ್ರ ರೊಕ್ಕ ತಗೊಂಡ್ರ ಹಾಡೋರಷ್ಟೇ, ರೊಕ್ಕ ತಗೊಂಡಿರ
ನೋಡಿಲ್ಲ. ನೀ ಅವ್ರಿಗೆ ಕೇಳುದು, ಅವ್ರ ಅವ್ರಿಗೆ ಹೇಳುದು, ಅವ್ರ
ಯಾಕಪ್ಪ ಅಂತ ಕೇಳಿದ್ರ, ಏ ಆಗ ಓಡ್ಲಕ್ ಹೋಗ್ಬೇಡ ಚೀಟಿ ಒಳಗ.
ನಿಮ್ಗಿಬ್ಬರು ತಿಳಿಕ್ ನಾನು ಕೇಳಿ ಹೇಳ್ತೀನಿ. ಹಾ ಹಾ,
ಯಾವ ಹಾಲು ಮತದೊಳಗ ಒಬ್ಬ ಸಿದ್ಧ ಪುರುಷ, ಸಿದ್ಧ ಪುರುಷನ ದೇವಸ್ಥಾನಕ್ಕ ಸುಣ್ಣ ಬಡಿಬೇಕಾದ್ರ ಹಳಿ ಕೌದಿ ತಂದು ಬಡಿತಾರ.
ಹೌದು ಹೌದು. ಹಾ, ಹಳ್ಳಿ ರಗತಿ.
ಯಾವ ಊರ, ಯಾವ ದೇವ್ರ, ಯಾವ ಜಿಲ್ಲಾ, ತಾಲೂಕ ಕೇಳ್ಯಾರ ಅವ್ರು.
ಹೌದು ಹೌದು ಹೌದು.
ಅದಕ್ಕ ಯಾಕಪ್ಪ ಅಂತ ಕೇಳಿದ್ರೆ ನನಗ ಗುರುನಾಥ ಬುದ್ಧಿ ಕೊಟ್ಟ ಪ್ರಕಾರ, ಯಾಕಪ್ಪ ಅಂತ ಕೇಳಿದ್ರೆ ನಮಗ ಕೂತಿರ್ತಕ್ಕಂಥ ಹಿರಿಯರು ಹೇಳಿದ ಪ್ರಕಾರ, ನಾವೇನ್ ಜ್ಞಾನ ಪಂಡಿತರಲ್ಲ.
ಹಾ, ಹೌದಾ ಹೌದಾ ಹೌದಾ. ಪುರಾಣ ಬುಕ್ಕ ಓದೋರ ಅಲ್ಲ.
ಅದಕ್ಕೆ ಏಟ ತಿಳಿತದ ಅಟ್ಟೆ ಹೇಳ್ಬೇಕಾಗ್ಯದ.
ಹೌದಾ
ಅದಕ್ಕೆ ಇದನ್ನ ತಪ್ಪಿದ್ರೆ ತಪ್ಪು ಅನ್ಬೋದು, ಒಪ್ಪಿದ್ರೆ ಒಪ್ಪು ಅನ್ಬೋದು.
ಹೌದು ಹೌದು
ಅದಕ್ಕೆ ಮುಂದಿನ ಸಲ ತಿಳಿಸೋರು ತಿಳ್ಕೊತೀವಿ.
ಹೌದಾ.
ಅದಕ್ಕೆ ಏನಪ್ಪಾ ಅಂತ ಕೇಳಿದ್ರ, ಯಾವ ವಿಜಯಪುರ ಜಿಲ್ಲಾ ಮುದ್ದೇಬಿಹಾಳ ತಾಲೂಕಿನ ಯಾವ ಹಾಲು ಮತಕ್ಕ ಮೂಲ ಸರೂರ ಅನಿಸಿಕೊಂಡಿರ್ತಕ್ಕಂಥ
ಏನ್ ಬರ್ತದ್ರಿಪ್ಪ? ಹೌದಾ ಹಾ ಹಾ,
ಸರೂರು ರೇವಣ ಸಿದ್ದೇಶ್ವರ ಗುಡಿಗೆ ಆ ಮನಿತನದೊಳಗ ಸರೂರೊಳಗ ಏನ್ ಇರ್ತಾರಪ್ಪ ಗುರುಗಳು, ಸರ್ ಗುರುಗಳು.
ಹೌದಾ ಹೌದು ಹೌದು. ಸರ್ ಗುರುಗಳು ಸರ್ವೂರಲ್ಲಿ.
ಆ ಸರ್ ಗುರುಗಳ ಮನಿತನದೊಳಗ ಒಬ್ಬಾಕಿ ಹೆಣ್ಣು ಮಗಳು ಆ ಸರೂರು ಸೀಮಿ ಕಣಿ ಒಳಗಿನ ಸುಣ್ಣ ಆ ಒಬ್ಬಾಕಿ ಹೆಣ್ಣು ಮಗಳು ತರ್ತಾಳ.
ಹೌದು. ಹಾ ಹಾ, ಹೌದು.
ತಂದಿದ್ದಲ್ದೆ ಆ ಸರೂರು ಸುಡುಗಾಡದೊಳಗ ಹೆಣದ ಮೇಲೆ ಅರ್ಧ ಬರ್ಧ ಸುಟ್ಟಿರ್ತಕ್ಕಂಥ ಅರಿವಿ, ಆ ಅರಿವಿ ತಂದು ರೇವಣ ಸಿದ್ದನ ಗುಡಿಗೆ ಸುಣ್ಣ ಬಡಿತಾರ.
ಹಾ ಹಾ, ಹೌದು. ಹಾ ಹಾ, ಹೌದು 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 ಹೌದು.
ಇದು ನನಗ ಗುರುನಾಥ ಬುದ್ಧಿ ಕೊಟ್ಟ ಪ್ರಕಾರ ಉತ್ತರ.
ಇದು ನಮಗೆ ತಿಳಿದ ಪ್ರಕಾರ ಹಿಂಗಾದ.
ಇದು ಯಾವಾದ ಯಾವ್ದಪ್ಪ ಅಂತ ಕೇಳಿದ್ರ, ಯಾವ ವಿಜಯಪುರ ಜಿಲ್ಲಾ ಮುದ್ದೇಬಿಹಾಳ ತಾಲೂಕಿನ ಸುರಕ್ಷೇತ್ರ ಸರೂರು ಗ್ರಾಮದೊಳಗ ರೇವಣ ಸಿದ್ದನ ಗುಡಿಗೆ ಸುಣ್ಣ ಬಡಿತಾರ.
ಹೌದಂದ್ರೆ ಹೌದನ್ಬೇಕು. ಹೌದು. ಸರ್ವೂರ ರೇವಣ ಸಿದ್ಧ. ಹೌದು ಹೌದು
ಮತ್ ಇದನ್ನ ಅಲ್ಲಪ್ಪ ಅಂತಂದ್ರ ಮುಂದಿನ ಸಂಧಿ ಕೂಡಿತಕ್ಕಂತ ನನ್ನ ಆತ್ಮೀಯ ದೈವದ ಹಿಂಗಾದ ತಿಳಿಸಿಕೊಟ್ರ ಸಬದಾಗ ನನಗೇನು ಖುಷಿ ಆತಮ್ಮ.
ಹೌದು ಹೌದು. ಅವ್ರದಿಂದ ನಾವು ತಿಳ್ಕೊಂಡು ಮುಂದಿನ ಊರಾಗ ಮಾತಾಡ್ತೇವಿ.
ಅದಕ್ಕೆ ಯಾಕೆ ಕಲ್ಲ ಕೊಡ್ಬೇಕು ಕೊಟ್ಟ ಅಂದ್ರೆ ಮಲ್ಲ ದೋಷ ಕೊಡ್ಬೇಕಂತ ತಿಳ್ಕೊಂಡು ಅವ್ರವ್ರೇ ರೆಡಿ ಮಾಡಿ ಕೊಟ್ಟು ಬಿಟ್ಟಾರ.
ಹೌದು. ಚೀಟಿ.
ಅದಕ್ಕ ಇನ್ನೊಂದು ನನ್ನ ಸರಿಜೋಡಿ ಕಲಾವಂತರಿಗೆ ಪ್ರಶ್ನೆ ಕೇಳ್ರಿ ಅಂತ ಕೊಟ್ಟಾರ.
ಹಾ ಹಾ, ಕಮಿಟಿ ಅವ್ರದ್ದು ನಾವು ಕೇಳ್ಬೇಕು ಅವ್ರಿಗೆ ಅಷ್ಟೇ.
ನಾವು ಕೇಳೋದ ಕಮಿಟಿ ಅವರ ಇಚ್ಛೆ ಪ್ರಕಾರ.
ಹೌದು ಹೌದು.
ಏನಪ್ಪಾ ಅಂತ ಕೇಳಿದ್ರ, ಏಕಲಾಕ ವಂಶ
ಏನ್ರಿಪ್ಪ?
ಏಕ ಲಾಖ ವಂಶಿ ಹಜಾರ.
ಏಕ ಲಾಖ. ಹೌದಾ?
ಪತ್ತರ್ ಕಿ ಪೀರ್ ಪೈಗಂಬರ ದೋಸ್ತರ.
ಪುಂಡಿ ಪಲಾವ್ ಪ್ರಚಾರ.
ಏಯ್ ಅಡ್ಡ ಬರಬೇಡ ವಿಷಯದೊಳಗ.
ಹೌದು. ಹೌದು ಹೌದು.
ಯಾಕಪ್ಪ ಅಂತ ಕೇಳಿದ್ರೆ ಕಾಮಿಡಿ ಆಗೋದ್ರಾಗ ಆಗ್ಬೇಕಾಗ್ಯದ.
ಹಾ ಹಾ.
ಏಕ್ ಲಾಖ ಐಂಶಿ ಹಜಾರ.
ಹೌದು. ತಡಿ. ಒಂದು ಹುಲಿಯ ಏನು ಮಾತಾಡ್ತಾನ?
ಪಟ್ಟ ಪೀರ್ ಏನ್ರಿ ಪತಿ ಆ? ಪಟ್ಟ ಪೀರ್ ಪೈಗಂಬರ್ ಕಿ ದೋಸ್ತರ ಹೋದಿನ.
ಹೌದಾ? ಹಾ ಹಾ.
ಈ ಮಂತ್ರ ಯಾರು ಎಲ್ಲಿ ಹಾಲು ಮತದಾಗ ಮೊದಲು ನೋಡಿದ್ರು ಇದನ್ನ?
ಹೌದಾ? ಹೌದಾ? ಹಾಲು ಮತದೊಳಗ ಅಲ್ಲ, ಕೋ- ಅವ್ರ್ ಕೋ- ಚೂರಿ ಹಾಕಾಗ ನೋಡ್ದಾರ ಅಷ್ಟೇ.
ಯಾರು ನೋಡಿದ್ರು? ಏಯ್, ಯಾರು ನೋಡಿದ್ರು?
ಹಾ ಹಾ. ಹೌದು ಹೌದು.
ಹಾಲು ಮತದೊಳಗ ನೋಡ್ದಾರ.
ಹಾಲು ಮತದೊಳಗ.
ನೋಡ್ದಾರ.
ಹೌದು ಹೌದು.
ಅದಕ್ಕೆ ಇದನ್ನ ಮುಂದಿನ ಸಂಧಿಗೆ ನನ್ನ ಸರ್ಜೋಡಿ ಕಲಾವಂತರು ಹೇಳ್ತಾರ.
ಚೀಟಿ ಕೊಟ್ಟು ಬಿಡ್ರಿ, ಆ ಕಡೆ ಓದಿ ಹೇಳ್ತಾರ ಅವ್ರ ಹಿಂದಾಡೆ.
ಯಾಕಪ್ಪ ಅಂತ ಕೇಳಿದ್ರ ಅವ್ರು ಹೇಳ್ತಾರ. ಅದ್ರ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಳೋ ವ್ಯವಹಾರ ಇಲ್ಲ.
ಹೌದಾ?
ಇನ್ನೊಂದು ಮಾತೆ ಕೂಡಿರ್ತಕ್ಕಂಥ ನನ್ನ ಆತ್ಮೀಯ ದೈವ ಕೇಳಿದನಪ್ಪ ಅಂತ ಕೇಳಿದ್ರ.
ಏನ್?